ರಾಜ್ಯದ ರೈತರಿಗೆ ಆಗಿರುವ ಅನ್ಯಾಯದ ವಿರುದ್ಧ ಬಿಜೆಪಿ ಪ್ರತಿಭಟನೆಯನ್ನ ಮುಂದುವರಿಸುತ್ತೆ ಅಂತ ಮಾಜಿ ಸಚಿವ ಹರತಾಳು ಹಾಲಪ್ಪ ತಿಳಿಸಿದ್ದಾರೆ. ಕಬ್ಬಿನ ಬೆಲೆ ನಿಗದಿ ಮಾಡುವಂತೆ ಸಿಟಿ ರವಿ, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮತ್ತು ಕೋರ್ ಕಮಿಟಿ ಸದಸ್ಯರು ಚರ್ಚಿಸಿ ಹಗಲು ರಾತ್ರಿ ನಡೆಸಿದ ಪ್ರತಿಭಟನೆಯ ಫಲವಾಗಿ ಸರ್ಕಾರ ಆದೇಶ ಹೊರಡಿಸಿದ್ರೂ ಕೂಡ ಇದುವರೆಗೂ ಬೆಂಬಲ ಬೆಲೆಯಲ್ಲಿ ಕಬ್ಬು ಖರೀದಿ ಆರಂಭವಾಗಿಲ್ಲ ಅಂತ ಅಸಮಾಧಾನ ವ್ಯಕ್ತಪಡಿಸಿದರು. ಚಿಕ್ಕಮಗಳೂರಿನ ಆಜಾದ್ ಪಾರ್ಕ್ ವೃತ್ತದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಮೆಕ್ಕೆಜೋಳ ಖರೀದಿ ಕೇಂದ್ರವನ್ನ ಆರಂಭಿಸಿ ರೈತರಿಗೆ ಬೆಂಬಲ ಬೆಲೆ ನೀಡುವಂತೆ ದಾವಣಗೆರೆಯಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದಾಗ ಸರ್ಕಾರ ಎಚ್ಚರಗೊಂಡು ಐದು ಕ್ವಿಂಟಾಲ್ ಮೆಕ್ಕೆಜೋಳ ಖರೀದಿ ಮಾಡುವುದಾಗಿ ಹೇಳ್ತಾ ಇದೆ. ಆದರೆ ಈ ಕ್ವಿಂಟಾಲ್ ಖರೀದಿ ಸಾಕಾಗೋದಿಲ್ಲ, ಕನಿಷ್ಠ ಇಪ್ಪತ್ತೈದರಿಂದ ಮೂವತ್ತು ಕ್ವಿಂಟಾಲ್ ಖರೀದಿಸಲೇಬೇಕು ಅಂತ ಹರತಾಳು ಹಾಲಪ್ಪರವರು ಸರ್ಕಾರವನ್ನ ಒತ್ತಾಯಿಸಿದ್ದಾರೆ. ರೈತರಿಗೆ ಬೆಂಬಲ ಬೆಲೆ ನೀಡಿ ಖರೀದಿ ಕೇಂದ್ರ ಆರಂಭಿಸಿ ಅಂತ ಕೇಳಿದ್ರೆ ಈ ಸರ್ಕಾರ ಶಾಸಕರ ಖರೀದಿ ಕೇಂದ್ರ ಆರಂಭಿಸಿದೆ ಅಂತ ಅವರು ತೀವ್ರವಾಗಿ ಟೀಕಿಸಿದ್ದಾರೆ.
ರೈತ ಹೋರಾಟವನ್ನು ನಮ್ಮ ಪಕ್ಷ ಹಮ್ಮಿಕೊಂಡಿದೆ. ಈ ಹಿನ್ನೆಲೆ ಇದರ ಹಿನ್ನೆಲೆ ಕಬ್ಬು ಕಟಾವಿಗೆ ಬಂತು ಉತ್ತರ ಕರ್ನಾಟಕದಲ್ಲಿ. ಆಗ ಪಕ್ಕದ ಬರೀ ಹತ್ತು ಕಿಲೋಮೀಟರ್ ಆ ಕಡೆ ಮೂರುವರೆ ಸಾವಿರ ಬೆಲೆ ಕೊಡ್ತಾ ಇದ್ರು. ನಮ್ಮ ರೈತರಿಗೆ ಮೂರು ಸಾವಿರವನ್ನು ಕೊಡ್ತಾ ಇರಲಿಲ್ಲ. ಅದನ್ನ ಪ್ರತಿಭಟಿಸಿ ರೈತರು ಹೋರಾಟ ಪ್ರಾರಂಭ ಮಾಡಿದ್ರು. ಆದ್ರೆ ಸರ್ಕಾರ ಅದನ್ನು ಕೇರೆ ಮಾಡಲಿಲ್ಲ ಮೂರ್ನಾಲ್ಕು ದಿನ. ಆಗ ನಮ್ಮ ಸಿ ಟಿ ರವಿ ಅವರು ಮತ್ತು ನಮ್ಮ ಅಧ್ಯಕ್ಷರು ವಿಜೇಂದ್ರ ಅವರು ಮತ್ತು ಕೋರ್ ಕಮಿಟಿ ಒಂದು ಮೀಟಿಂಗ್ ಅನ್ನು ಮಾಡಿ ಇದರಲ್ಲಿ ನಾವು ಭಾಗವಹಿಸಬೇಕು ಮತ್ತು ನಾವು ಧಾವಿಸಬೇಕು ಅಂತ ಹೇಳಿ ಹೋಗಿ ಹಗಲು ರಾತ್ರಿ ಧರಣಿಯನ್ನ ಪ್ರಾರಂಭ ಮಾಡಿದ್ರು. ಆಗ ಈ ರಾಜ್ಯದಲ್ಲಿ ಒಂದು ಸಂಚಲನ ಮೂಡ್ತು. ಆಗ ಯಜ್ಞ ಬಿಜ್ಞ ಅಂತ ಹೇಳಿ ಈ ಸರ್ಕಾರ ರೈತರನ್ನು ಸಭೆ ರೈತರ ಮತ್ತು ಫ್ಯಾಕ್ಟರಿಯವರ ಮೀಟಿಂಗ್ ಮಾಡಿ ಒಂದು ಬೆಲೆಯನ್ನು ನಿಗದಿ ಮಾಡಿದ್ರು. ಮೂರುವರೆ ಸಾವಿರ ಟನ್.